ಏನು ಮಸೆಟ್ಟಿ, ಯಾವ ಲೆಕ್ಕಪತ್ರ ಸರಿ ಮಾಡ್ತಾ ಇದ್ದೀಯಾ?
ಅದೇ ಸಾವುಕಾರ್ರೆ,
ಅದೇ ಅಂದ್ರೆ ಯಾವುದು?
ಅದೇ ಸಾವುಕಾರ್ರೆ,
ಅದೇ ಅಂದ್ರೆ ಯಾವುದು?
ಈಗ ಸಾವುಕಾರ್ರೆ, ದಾಂಡಿಗಿಂದ ದಾವಣಗೆರೆಗೆ ಒಂದು ಲೋಡ್ ಅಕ್ಕಿ ಕಳ್ಸಿವಲ್ಲ, ಅದ್ರ ಲೆಕ್ಕ ಬರ್ಕ ಅಂತ ಕುಂತಿದ್ ನೋಡ್ರಿ.
ಏ ತಲಾಟೆ,
ಸ್ವಲ್ಪ ಸಾವಕಾಶ ಮಾತನಾಡು,
ಮುದುಕನಾದರೂ ನಿನಗೆ ಬುದ್ಧಿ ಬಂದಿಲ್ಲ ನೋಡು.
ಹ್ಞೂನ್ರಿ.
ಏನೌದು ಇರಲಿ, ಆ ರವಿಚಂದ್ರನ ಲೆಕ್ಕ ನೋಡು. ಅವನು ತೆಗೆದುಕೊಂಡ ಹೋದ ಅಸಲಿಗೆ ಬಡ್ಡಿ ಎಷ್ಟಾಗುತ್ತದೆ ಲೆಕ್ಕ ಮಾಡು.
ಓ
ನಂತರ ಅವನು ಆ ಬಡ್ಡಿಗೆ ಅಸಲು ಸೇರಿಸಿ ಎರಡು ವರ್ಷಕ್ಕೆ ಬಡ್ಡಿ ಎಷ್ಟಾಗುತ್ತದೆ ಲೆಕ್ಕ ಮಾಡಿ ಹೇಳು.
ಓ ತಿಳಿತು ಬಿಡ್ರಿ, ಅದು ಬಡ್ಡಿ ಲೆಕ್ಕ ಅಂತೇಳ್ರಿ, ಹೌದಲ್ರಿ?
ಹ್ಞೂ, ಅದನ್ನೇ ಮಾಡು.
ಹ್ಞೂನ್ರಿ.
ನಮಸ್ಕಾರ ಶ್ರೀಮಂತರೇ.
ಓ ಮ್ಯಾನೇಜರ್, ಬನ್ನಿ, ಬರಬೇಕು. ಬಸೆಟ್ಟಿ, ಬಹಳ ದಿನಗಳ ನಂತರ ಮ್ಯಾನೇಜರ್ ನಾವು ಸೇರಿದ್ದೇವೆ. ಪಾರ್ಟಿಗೆ ಅರೇಂಜ್ ಮಾಡು.
ಓ ತಿಳಿತು ಬಿಡ್ರಿ, ಎರಡು ಗಿಳಿಮರಿ ಬಂದವ್ರಿ, ಅದ್ನ ಮಾಡ್ತ ನೋಡ್ರಿ.
ಓಕೆ, ಬೇಗ ಕರೆಸು. ಅಂದ ಹಾಗೆ ಮ್ಯಾನೇಜರ್, ಹೇಗೆ ನಡೀತಾ ಇದೆ ನಮ್ಮ ಫ್ಯಾಕ್ಟರಿಯ ಕೆಲಸ?
ಸರಿಯಾಗಿಯೇ ನಡೆದಿದೆ. ಆದರೂ ನೋಡಿ, ದಿನೇ ದಿನೇ ಬೆಲೆ ಏರುತ್ತಿರುವ ಇಂದಿನ ಬಜಾರದಲ್ಲಿ ಬಡವರು ಬದುಕುವುದು ಬಹಳ ಕಷ್ಟವಾಗಿದೆ. ಕಾರ್ಮಿಕರೆಲ್ಲ ಒಟ್ಟುಗೂಡಿ ಸಂಚು ಹೂಡಲು ನಿರ್ಧರಿಸಿದ್ದರು. ಸಮಾಧಾನ ಹೇಳಿ ಸಾಗಿಸಿಕೊಂಡು ಹೊರಟಿದ್ದೇನೆ.
ನೋಡಿ ಮ್ಯಾನೇಜರ್, ಕಾರ್ಮಿಕರನ್ನು ಕೇವಲ ಬಾಯಿ ಮಾತ್ರಿಂದ ಮಾತ್ರ ಉಪಚರಿಸಬೇಕು. ಕಾರ್ಮಿಕರ ಗೊಟ್ಟು ಬೆದರಿಕೆಗೆ ಹೆದರಿ ನೀವೇನಾದರೂ ಅವರಿಗೆ ತುಟ್ಟಿ ಭತ್ತೆ ಬೋನಸ್ ಕೊಡುತ್ತೇವೆಂದು ಒಪ್ಪಿಕೊಂಡಿರಿ. ಮತ್ತೆ ಅವರನ್ನು ಬಾಯಿ ಮಾತಿನಿಂದ ಮಾತ್ರ ಉಪಚರಿಸಬೇಕು, ತಿಳಿಯಿತೆ?
ಏನು ಶ್ರೀಮಂತರೇ?
ಚಾಣಾಕ್ಷನಾದ ನನಗೆ ನೀವು ಹೇಳಿಕೊಡಬೇಕೇ? ಕಾರ್ಮಿಕರ ಕೈವಾಡಕ್ಕೆ ಕುಣಿಯುವ ಕರ್ತವ್ಯಹೀನ ನಾನೆಂದು ಭಾವಿಸಬೇಡಿ. ಅಂದ ಹಾಗೆ ಇನ್ನೊಂದು ವಿಷಯ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದಿದ್ದಾರೆ. ಐಬಿಯಿಂದ ಫ್ಯಾಕ್ಟರಿಗೆ ಫೋನ್ ಮಾಡಿದ್ದರು. ಬಹುಶಃ ಎಲ್ಲ ಲೆಕ್ಕ ಚೆಕ್ ಮಾಡಿದರೂ ಮಾಡಬಹುದು.
ಅದನ್ನ ಯಾಕೆ ಚೆಕ್ ಮಾಡ್ತೀರಿ ಮ್ಯಾನೇಜರ್ ಸಾಹೇಬ್? ಸುಮ್ಮನೆ ತ್ರಾಸ್ ತಗಂತೀರಿ ನೋಡ್ರಿ ನೀವು.
ಅಪ್ಪ
ನಿಮ್ಮಪ್ಪ ಒಳಗದಾನ.
ಹಾ, ತೆಗೆದುಕೊಳ್ಳಿ ಹಣವನ್ನು. ಆ ಆಫೀಸರಿಗೆ ಮಡಿಲಂಚ ಎಂದು ಮುಟ್ಟಿಸಿ ಅವರನ್ನು ಅತ್ತ ಬೀಳ್ಕೊಟ್ಟು ಬನ್ನಿ. ಐವತ್ತು ಸಾವಿರವಿದೆ, ಸಾಕಾಗುತ್ತಲ್ಲವೇ?
ಸಾಕು ಸಾಕು, ನಾನಿನ್ನು ಬರುತ್ತೇನೆ.
ಅಪ್ಪ, ಮ್ಯಾನೇಜರ್ ಕೈಯಲ್ಲಿ ಸಾವಿರ ರೂಪಾಯಿ ಕೊಟ್ಟರಲ್ಲ, ಏತಕ್ಕಾಗಿ?
ಅದೇ ನೋಡಮ್ಮ, ಆ ಲಂಚ ಪಿಶಾಚಿ ಅಧಿಕಾರಿ ಬಂದಿದ್ದಾನಂತೆ.
ಅವನ ಬಾಯಿಗೆ ತುರುಕಿ ಬಾ ಅಂತ ಕಳಿಸಿಕೊಟ್ಟೆ.
ಅಪ್ಪ, ಅವರಿಗೆ ಏಕೆ ನಾವು ದುಡಿದ ಹಣವನ್ನು ಕೊಡಬೇಕು? ಅವರ ಆಫೀಸರ್ ಏನಂತೆ? ಅವರೇನು ದುಡಿದು ಕೊಡ್ತಾರೇನು ನಮ್ಮ ಕೈಯಲ್ಲಿ?
ಆಗಲ್ಲಮ್ಮ, ಈ ವ್ಯವಹಾರದಲ್ಲಿ ನಿನಗೆ ತಿಳುವಳಿಕೆ ಬಹಳ ಕಡಿಮೆ ನೋಡು. ಈಗ ಅವರೇನಾದರೂ ನಮ್ಮ ಕಂಪನಿಯ ವ್ಯವಹಾರದ ಎಲ್ಲ ಲೆಕ್ಕಪತ್ರಗಳನ್ನು ಚೆಕ್ ಮಾಡಿದರೆ ಈಗ ತುಂಬುವ ಹಣಕ್ಕಿಂತ ಎರಡು ಪಟ್ಟು ಹಣವನ್ನು ನಾವು ತುಂಬಬೇಕಾಗುತ್ತದೆ. ಅದಕ್ಕಾಗಿ ಅವರ ಕೈ ಬೆಚ್ಚಗೆ ಮಾಡಿ ಕಳಿಸಿದ್ರಾಯ್ತಮ್ಮ.
ಓಹೋ, ಈಗ ತಿಳಿಯಿತು ಬಿಡಪ್ಪ. ನೀನು ಮಾಡುತ್ತಿರುವ ಲಾಭ ಕಾರ್ಯಕ್ಕಾಗಿ ಸರ್ಕಾರದ ಕಣ್ಣಲ್ಲಿ ಮಣ್ಣೇರಿಸ್ತಾ ಇದೀಯ. ಅಷ್ಟೇ ಅಲ್ಲ, ಅವರೇನಾದ್ರೂ ಇದಕ್ಕೆ ಬಗ್ಗದಿದ್ದರೆ ಅವರಿಗೆ ಹಣವನ್ನು ಕೊಟ್ಟು ನಿಷ್ಠಾವಂತರನ್ನು ಕನಿಷ್ಠ ಮಾಡುವುದು ನಿಮ್ಮಲ್ಲಿರೋ ಹಣ ಅಲ್ವೇನಪ್ಪ?
ಹೌದಮ್ಮ, ಹಣ ಹೊಂದಿದ್ದರೆ ಎಂತಹ ಅಧಿಕಾರಿಗಳನ್ನು ಸಹ ಕೈಗೊಂಬೆಯಂತೆ ಕುಣಿಸಬಹುದು.
ಅರ್ಥವಾಯ್ತಪ್ಪ, ಅರ್ಥವಾಯ್ತು. ಯಾಕಂದ್ರೆ ನಿನ್ನ ಹಣದಿಂದ ಅವರೇನಾದ್ರೂ ನಿನ್ನ ಮಾತಿಗೆ ಬಗ್ಗಲಿಲ್ಲ ಅಂದರೆ ಮಿನಿಸ್ಟರ್ ಅವರೆಗೂ ವಸೂಲಿ ಹಚ್ಚುತ್ತೀರಿ ಅಲ್ವೇನಪ್ಪ?
ಹೌದಮ್ಮ, ಹಾಗೆ ಮಾಡಲೇಬೇಕು. ಅಂದಾಗ ಮಾತ್ರ ನಮ್ಮಂತವರ ಆಟ ಸಾಗುವುದು.
ಸಾಗಿಸಪ್ಪ, ಸಾಗಿಸು, ಎಡಬಿಡದೆ ಸಾಗಿಸು. ಒಂದಲ್ಲ ಒಂದು ದಿನ ನೀನೇ ನರಕಕ್ಕೆ ಸಾಗುವೆ.
ಮಂಜುಳಾ,
ಬಾಯಿ ಮಾಡಿದರೆ ಬೆದರುವ ಬಾಲೆ ನಾನಲ್ಲಪ್ಪ. ನನಗೂ ಪ್ರಪಂಚ ಜ್ಞಾನವಿದೆ. ಯಾಕಪ್ಪ ಯಾಕಪ್ಪ ಈ ಅನ್ಯಾಯದಿಂದ ಸಂಪಾದಿಸ್ತಿದ್ದೀರಿ? ಯಾರಿಗೋಸ್ಕರ ಸಂಪಾದಿಸ್ತೀರಿ ಈ ಅನ್ಯಾಯದಿಂದ?
ಹುಟ್ಟಿದ ಜೀವ ಸತ್ತು ಹೋಗುವವರೆಗೂ ಸುಖವಾಗಿರಲೆಂದು ನನ್ನ ಬಳ್ಳಿಯಲ್ಲಿ ಅರಳಿದ ಒಂದೇ ಒಂದು ಹೂವು ನನ್ನ ಮುದ್ದು ಮಗಳು ಮಂಜುಳ ಸುಖವಾಗಿರಲೆಂದು.
ಅಪ್ಪ ಬೇಡಪ್ಪ, ಇನ್ನೊಬ್ಬರ ಕಷ್ಟ ಸುಖ ನೋಡದೆ, ಪರರ ಕಷ್ಟ ಸುಖವನ್ನು ಆಳದೆ ಬಡವರ ಗೋಳು ಮುರಿದು ಬಾಳುವುದು ಇದ್ಯಾವ ರೀತಿಯ? ಬೇಡಪ್ಪ, ಈ ರೀತಿ ಬಾಳುವುದು ಬೇಡ. ಬೇಕಾದ್ರೆ ಗುಡಿಸಲಲ್ಲಿ ಬದುಕಿದ್ರು ಸಾಕು, ನ್ಯಾಯದಿಂದ ಬಾಳುವುದು ಒಳ್ಳೇದಲ್ವೇನಪ್ಪ?
ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಕಷ್ಟಪಟ್ಟು ದುಡಿದ ಹಣ ಇದು.
ಹೌದಾ? ಹಾಗಾದ್ರೆ ಭೀಮನ ಹೊಲವನ್ನು ಐದು ನೂರು ರೂಪಾಯಿಗೆ ಬರ್ಸಿಕೊಂಡು ಐದು ಸಾವಿರ ರೂಪಾಯಿ ಬಡ್ಡಿಯನ್ನು ವಸೂಲಿ ಮಾಡ್ತಿದ್ದೀರಲ್ಲ, ಇದು ಅನ್ಯಾಯವಲ್ವೇನಪ್ಪ?
ಮಂಜುಳಾ, ಹೆತ್ತ ಪಿತನಿಗೆ ಅವಮಾನ ಮಾಡುತ್ತಿರುವಿ. ಮಗು ಮಂಜುಳಾ, ನಾನು ಸಂಪಾದಿಸುವುದಾದರೂ ಯಾರಿಗಮ್ಮ?
ಬೇಡಪ್ಪ.
ನಿನಗಾಗಿ ಅಲ್ಲವೇನಮ್ಮ? ನನಗಾದರೂ ಯಾರಿದ್ದಾರೆ? ನನ್ನ ಮಗಳು ಮಹಾರಾಣಿಯಂತೆ ಮೆರೆಯಬೇಕು. ನನ್ನ ಮಗಳು ಸುಖವಾಗಿರಬೇಕೆಂದೇ ನಮ್ಮ ಹಿರಿಯ ಆಸೆಯಮ್ಮ.
ಅಪ್ಪ, ನಮ್ಮ ಸುಖಕ್ಕಾಗಿ ಬಡವರಿಂದ ಅನ್ಯಾಯವಾಗಿ ಆಸ್ತಿ ಪಾಸ್ತಿಗಳನ್ನೆಲ್ಲ ತೆಗೆದುಕೊಳ್ಳೋದು ಇದು ಅನ್ಯಾಯವಪ್ಪ. ಇದೇ ರೀತಿ ಬಡವರು ಕೊರಗಿ ಕೊರಗಿ ಒಂದು ಕ್ಷಣ ನಮಗೆ ಉಸ್ಸೆಂದರೆ ನಮ್ಮ ವಂಶಜ್ಯೋತಿ ಬೆಳಗುವುದೇನಪ್ಪ? ಬೇಡಪ್ಪ, ಇನ್ನಾದ್ರೂ ನಿನ್ನ ಮನತವನ್ನು ಮನೆಯನ್ನು ಮತ್ತು ಮನವನ್ನು ಹಿಡಿತದಲ್ಲಿದ್ದರೆ ಒಳ್ಳೆಯದು.
ಮಂಜುಳಾ, ನಿನ್ನಿಂದ ತತ್ವೋಪದೇಶ ಹೇಳಿಸಿಕೊಳ್ಳಲು ನಿನ್ನನ್ನು ವಿದ್ಯಾವಂತಳಾಗಿ ಮಾಡಿಲ್ಲ. ತಂದೆಗೆ ಬುದ್ಧಿ ಹೇಳುವ ಸಾಹಸಕ್ಕೆ ಮಕ್ಕಳೆಂದು ಮುಂದಾಗಬಾರದು.
ತೋಡಿದ ಬಾವಿಯಲ್ಲಿ ಉಪ್ಪು ನೀರು ಕುಡಿಯಲು ನಾನು ಸಿದ್ಧಳಲ್ಲ. ನಿಮಗೆ ಹಣ ಮುಖ್ಯಕ್ಕೆ ಅಥವಾ ನಾನು ಹೆಚ್ಚು?
ನನಗೆ ಹಣವೂ ಮುಖ್ಯ, ನೀನು ಪ್ರಾಮುಖ್ಯ.
ಹಾಗಾದ್ರೆ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಬರ್ಸಿದ್ದೀರಾ ಅಲ್ವೇ?
ಹೌದು.
ಈ ಎಲ್ಲ ಆಸ್ತಿಗೂ ನಾನೇ ಅಧಿಕಾರಿಣಿ ಅಲ್ಲವೇ?
ಅಲ್ಲವೆಂದವರ್ಯಾರು?
ಹಾಗಾದರೆ ನಾನು ಮನಸ್ಸು ಮಾಡಿದರೆ ಈ ಆಸ್ತಿ ಎಲ್ಲ ಬಡವರಿಗೆ ಬಗ್ಗರಿಗೆ ದಾನ ಮಾಡಬಹುದು ಅಲ್ವೇನಪ್ಪ?
ಮಂಜುಳಾ, ನಿನ್ನ ತಲೆ ಕೆಟ್ಟಿಲ್ಲ ತಾನೆ? ಏನು ಮಾತನಾಡುತ್ತಿರುವಿ? ಹಗಲಿರುಳು ಕಷ್ಟಪಟ್ಟು ದುಡಿದ ಸಿರಿದ ಸಂಪತ್ತನ್ನು ಬೀದಿ ಬೀದಿಯಲ್ಲಿ ಹಂಚುತ್ತೇನೆ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗುದಿಲ್ಲ ನಿನಗೆ?
ಈ ರೀತಿ ಹುಸಿ ಬಾಳು ಬಾಳಲು ನಿನಗೆ ನಾಚಿಕೆ ಆಗುದಿಲ್ವೇನಪ್ಪ?
ಮಂಜುಳಾ!
ಹೌದಪ್ಪ, ಜೀವನ ಬೆಲ್ಲವಾಗಬೇಕೆ ವಿನಾ ಬೇವಾಗಬಾರದಪ್ಪ, ಬೇವಾಗಬಾರದು. ಇದೇ ಸಮಾಜ, ಇದೇ ಜನ ಮಾದೇವಪ್ಪ ಎಂದು ಎದುರುಗಡೆ ಸಲಾಂ ಹೊಡಿತಾರೆ, ಆದರೆ ಹಿಂದೆ ಜರಿದು ಮಾತಾಡ್ತಾರೆ. ಅದನ್ನು ನೋಡಿದರೆ ನನ್ನ ಕರುಳೆ ಕಿತ್ತು ಬರುತ್ತಿದೆ ಅಪ್ಪ, ಕಿತ್ತು ಬರುತ್ತಿದೆ. ಬೇಡಪ್ಪ, ಇಂಥ ಶ್ರೀಮಂತಿಕೆ ತಿಲಾಂಜಲಿ ಇಟ್ಟು ತೀರ್ಥಯಾತ್ರೆಗೆ ಹೋಗೋದೇ ಒಳ್ಳೆಯದು.
ದುಡಿತದ ದುಡ್ಡಿನ ಬೆಲೆ ನೀನರಿತಿದ್ದರೆ ಎಂದಿಗೂ ಈ ರೀತಿ ಮಾತನಾಡುತ್ತಿರಲಿಲ್ಲ.
ನೋಡಪ್ಪ, ನಿಮ್ಮ ಮನಸ್ಸನ್ನು ನೋಯುವ ಉದ್ದೇಶ ನನಗಿಲ್ಲ. ನಿಮ್ಮ ಮನಸ್ಸಿಗೆ ನೋವಾಗಬಾರದೆಂದು ಆಸೆ ಪಡ್ತಿದ್ದೇನೆ ನಿಜ. ಆದರೆ ಈ ರೀತಿ ಅನ್ಯಾಯದಿಂದ ಹಣ ಸಂಪಾದನೆ ಮಾಡೋದು, ಬಡ್ಡಿ ವ್ಯವಹಾರ ಮಾಡೋದು, ಬ್ಲ್ಯಾಕ್ ಮಾರ್ಕೆಟ್ ಮಾಡೋದು ಇದೆಲ್ಲ ನನಗೆ ಇಷ್ಟವಿಲ್ಲ. ನೀವು ಇದೇ ರೀತಿ ಇದೇ ಕೆಲಸವನ್ನು ಮುಂದುವರಿಸಿದ್ದೆ ಆದರೆ ನಿಮ್ಮ ಬಂಗಾರದ ಬಾಳಿಗೆ ನಾನೇ ತಿಲಕ ಇಡಬೇಕಾಗುತ್ತದೆ. ಎಚ್ಚರ.
ಅಲ್ರಿ ದಣರ, ಮಂಜುಳವ್ವ ಹಿಂಗ್ ಯಾಕೆ ಮಾಡ್ತಾಳಂತ?
ಏ ತಲಾಟೆ! ಕೂಳು ತಿನ್ನಲು ಹೊರಟೇನೋ, ಹೊರಟು ಹೋಗು.
ಊಟ ಮಾ
ಸುಮ್ಮನೆ ನನ್ನ ತಲೆ ಕೆಡಿಸಬೇಡ.
ಊಟ ಮಾಡಿ ಮತ್ತೆ ಬರ್ಲೇನ್ರಿ?
ಬೇಡ, ಮನೆಯಲ್ಲೇ ಮಲಗು.
ಹ್ಞೂನ್ರಿ.
ಏ ತಲಾಟೆ,
ಬೇಗನೆ ಬಂದು ಬೇಗನೆ ಬಂದು ಆ ಲೆಕ್ಕಪತ್ರ ಸರಿಪಡಿಸು.
ಹ್ಞೂನ್ರಿ.
ಯಾರೋ ನನಗಾಗದ ಮುಟ್ಟಾಳರು ನನ್ನ ಮಗಳ ತಲೆ ಕೆಡಿಸಿದ್ದಾರೆ ಎಂದು ನನಗೆದುರಾಡುವ ಧೈರ್ಯ ಮಾಡದ ನನ್ನ ಮುದ್ದು ಮಗಳು ಇಷ್ಟೊಂದು ಹದ್ದು ಮೀರಿ ಮಾತನಾಡುವುದೆಂದರೆ ಪರಮಾಶ್ಚರ್ಯ. ಉಂಡುಂಡು ಸುಖವಾಗಿ ಶ್ರೀಮಂತಿಕೆಯ ದರ್ಪದಲ್ಲಿ ಮೆರೆಯಬೇಕಾದ ಬಾಲೆ ಬಾಯಿಗೆ ಬಂದಂತೆ ನನಗೆ ಬುದ್ಧಿ ಹೇಳುವ ಸಾಹಸ ಮಾಡಬೇಕಾದರೆ ಇದರ ಹಿಂದೆ ಯಾರದೋ ಕಾರ್ಯಸ್ಥಾನವಿರಲೇಬೇಕು. ಇರಲಿ, ವೈರಾಗ್ಯದತ್ತ ಸಾಗಿ ಸಾಮೋಪಾಯದಿಂದ ಮಗಳನ್ನು ಸರಿದಾರಿಗೆ ತರುವುದೇ ಒಳ್ಳೆಯದು. ಮಗಳೆಂಬ ಪ್ರೀತಿಯಿಂದ ಮತ್ತೆ ಹೀನಂತೆ ಇದ್ದ ಆಸ್ತಿಯನ್ನೆಲ್ಲ ಅವಳ ಹೆಸರಿಗೆ ಬರೆದದ್ದು ನನ್ನದೇ ತಪ್ಪು. ಈಗ ಅವಳಿಚ್ಛೆಗೆದುರಾಗಿ ನಡೆದುಕೊಂಡರೆ ಎತ್ತ ಬೇಕತ್ತ ತೂರಿ ಬಿಡುವಳು ನನ್ನ ಸಿರಿ ಸಂಪತ್ತನ್ನು. ಏನೇ ಆಗಲಿ, ಇದರ ಹಿನ್ನೆಲೆಯನ್ನರಿಯುವವರಿಗೆ ಅವಳಿಚ್ಛೆಯಂತೆ ನಡೆದುಕೊಂಡರಾಯಿತು.